11 ವರ್ಷ ಆಯಿತು ಕೇಂದ್ರದಲ್ಲಿ ಬಿಜೆಪಿ ಮತ್ತೆ ಈಗ NDA ಸರ್ಕಾರ ಬಂದು ಅಚ್ಚೇ ದಿನ್ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಅಚ್ಚೇ ದಿನ್ ಬಂದಿಲ್ಲ. ಬಡವ್ರಿಗೂ ಬಂದಿಲ್ಲ, ಮಹಿಳೆಯರಿಗೂ ಬಂದಿಲ್ಲ, ರೈತರಿಗೂ ಬಂದಿಲ್ಲ, ಮಧ್ಯಮ ವರ್ಗದವ್ರಿಗೂ ಬಂದಿಲ್ಲ, ಕಾರ್ಮಿಕರಿಗೂ ಬಂದಿಲ್ಲ. ಈಗ ನಮಗೆ ಇಡೀ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜನರಿಗೆ ಆಕ್ರೋಶ ಬಂದಿದೆ. ಈ ದಿನಬಳಕೆ ವಸ್ತುಗಳು ಪ್ರತಿಯೊಂದು ಇಳಿಸೋವರೆಗೂ ನಾವು ಸುಮ್ಮನೆ ಇರೋದಿಲ್ಲ ಅಂತ ನಾವು ಹೇಳಕ್ ಬಯಸ್ತೀವಿ. ಪೆಟ್ರೋಲು, ಡೀಸೆಲ್ ಆಗಿರ್ಲಿ, LPG ಆಗಿರ್ಲಿ, ಪ್ರತಿಯೊಂದು ಸಹ ತಕ್ಷಣ ಅವರು ಕಡಿಮೆ ಮಾಡಲೇಬೇಕಾಗತ್ತೆ. ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಒಬ್ಬ ಮಹಿಳೆ ಮನೆ ಹೇಗೆ ನಡೆಸಬೇಕು ನೀವೇ ಲೆಕ್ಕ ಹಾಕೊಳ್ಳಿ.